ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದ ಆಧಾರ ಸ್ತಂಭವಾಗಿದ್ದಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡ ಸಿನಿ ರಂಗಕ್ಕೆ ಅವರ ಕೊಡುಗೆ ಅಪಾರವಾದದ್ದು. ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಅಣ್ಣವರಿಗೆ ಸಂಬಂಧಪಟ್ಟಂತಹ ಬಹಳಷ್ಟು ವಿಚಾರಗಳ ವಿಡಿಯೋಗಳನ್ನು ಮಾಡಿದ್ದೇವೆ. ಹಾಗೆ ಅವರು ಒಂದು ಬೃಹತ್ ಗ್ರಂಥವಿದ್ದಂತೆ, ಮೊಗೆದಷ್ಟು ಅವರ ಬಗ್ಗೆ ವಿಚಾರಗಳು ಹೊರಬರ್ತಾನೆ ಇರುತ್ತೆ. ಅಂಥ ವಿಚಾರಗಳಲ್ಲಿ ಈ ದಿನ ಮಾತನಾಡೋಕೆ ಹೋಗ್ತಾ ಇರುವಂತಹ ವಿಚಾರವೂ ಕೂಡ ಒಂದು. ಆ ವಿಚಾರ ಏನು ಅಂತಂದ್ರೆ, ಅಣ್ಣವರಿಗೆ ಸಿನಿಮಾ ಮಾಡಲು ಬಂದಿದ್ದಂತಹ ಓರ್ವ ನಿರ್ದೇಶಕರನ್ನ ಅಣ್ಣವರ ಧರ್ಮಪತ್ನಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಎದುರಿಸಿ ಓಡಿಸಿದ್ರಂತೆ. ಆ ವಿಚಾರವಾಗಿ ನಿಮ್ಮೊಂದಿಗೆ ಮಾಹಿತಿಯನ್ನ ವಿನಿಮಯ ಮಾಡ್ಕೊಳ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅಣ್ಣವರು ಈ ಮಟ್ಟಿಗೆ ಬೆಳಿಬೇಕು ಅಥವಾ ಸಿನಿಮಾ ರಂಗದಲ್ಲಾಗಿರ್ಬೋದು, ವೈಯಕ್ತಿಕವಾಗಿರ್ಬೋದು, ಅವರ ವರ್ಚಸ್ಸು ಈ ಮಟ್ಟಿಗೆ ಏರಬೇಕು ಅಂದ್ರೆ ಅದಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಕಾರಣರಾದವರು ಅವರ ಧರ್ಮಪತ್ನಿ ಪಾರ್ವತಮ್ಮನವರು. ಪಾರ್ವತಮ್ಮನವರು ಇಲ್ಲದೆ ಇದ್ದಿದ್ರೆ ಅಣ್ಣವರು ಈಗಿರೋದಕ್ಕೆ ಆಗ್ತಾನೆ ಇರಲಿಲ್ಲ ಅಂತ ಬಹಳಷ್ಟು ವೇದಿಕೆಗಳಲ್ಲಿ ಸ್ವತಃ ರಾಜ್ಕುಮಾರ್ ಅವರೇ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ರಾಜ್ಕುಮಾರ್ ಅವರು ಯಾವುದೇ ಸಿನಿಮಾ ಮಾಡಬೇಕು ಅಂತಂದ್ರು ಮೊದಲು ಅದರ ಕಥೆಯನ್ನ ಆಲಿಸ್ತಿದ್ದವರು ಪಾರ್ವತಮ್ಮ ರಾಜ್ಕುಮಾರ್ ಅವರು ಮತ್ತು ವರದಪ್ಪನವರು. ಹಾಗೆ ಅಣ್ಣವರು ಯಾಕೆ ಕತೆ ಕೇಳ್ತಿರ್ಲಿಲ್ಲ ಅಂದ್ರೆ ಅವರಿಗೆ ಸಮಯದ ಅಭಾವವಿತ್ತು. ಯಾಕಂದ್ರೆ ಅವರು ಒಂದು ವರ್ಷಕ್ಕೆ ಸುಮಾರು ಎಂಟರಿಂದ ಹತ್ತು ಸಿನಿಮಾಗಳಲ್ಲಿ ಬ್ಯುಸಿ ಆಗ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಕುಳಿತು ಕಥೆಯನ್ನ ಆಲಿಸುವಂತಹ ಸಂದರ್ಭ ಅವರಿಗೆ ಒದಗಿ ಬರ್ತಿರ್ಲಿಲ್ಲ. ಆ ಕಾರಣದಿಂದಾಗಿ ಪಾರ್ವತಮ್ಮನವರು ಹಾಗೂ ವರದಪ್ಪನವರು ಆ ಕೆಲಸವನ್ನ ಕೈಗೆತ್ಕೊಳ್ತಾರೆ. ಅಣ್ಣವರ ಪ್ರತಿ ಸಿನಿಮಾವನ್ನು ಕಥೆಯನ್ನ ಕೇಳಿ ಆ ಸಿನಿಮಾವನ್ನ ಒಪ್ಕೊ ಒಪ್ಪಿಗೆ ಕೊಡ್ತಿದ್ದಂಥವ್ರು ಪಾರ್ವತಮ್ಮನವರು. ಹಾಗೆ ರಾಜ್ಕುಮಾರ್ ಅವರಿಗೆ ಬರ್ತಿದ್ದಂತಹ ಸಿನಿಮಾಗಳಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನಾಲ್ಕು ಸಿನಿಮಾಗಳು ತೆರೆಗೆ ಬರುತ್ತೆ. ಅವುಗಳಲ್ಲಿ ಚಲಿಸುವ ಮೋಡಗಳು, ಹೊಸ ಬೆಳಕು ಹಾಗೂ ಮತ್ತೆರಡು ಸಿನಿಮಾಗಳು. ಹಾಗೆ ಆ ವರ್ಷ ಮತ್ತೊಂದು ಸಿನಿಮಾ ರಾಜ್ಕುಮಾರ್ ಅವರದು ಹೊರಗೆ ಬರಬೇಕಾಗಿತ್ತು. ಆ ಸಿನಿಮಾ ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿದ್ದಂತಹ ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರದ್ದು. ಸ್ನೇಹಿತರೆ, ಬಹಳಷ್ಟು ಜನಕ್ಕೆ ಗೊತ್ತಿರುತ್ತೆ ಅಣ್ಣವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿರೋದು ಕಾದಂಬರಿ ಆಧಾರಿತ ಸಿನಿಮಾವೇ. ಹಾಗೆ ಅವರು ಕೌಟುಂಬಿಕವಾಗಿ ಕುಳಿತು ನೋಡುವಂತಹ ಸದಭಿರುಚಿ ಸಿನಿಮಾಗಳನ್ನ ಕೊಟ್ಟಂತಹ ಅವರು. ಹಾಗೆ ಅವರ ಸಿನಿಮಾಗಳಲ್ಲಿ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಹಾಗೆ ರೌಡಿಸಂಗೆ ಸಂಬಂಧಪಟ್ಟಂತೆ ಯಾವುದೇ ದೃಶ್ಯಗಳು ಕೂಡ ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ಅಣ್ಣವರನ್ನ ಜನ ಒಂದು ಮಾದರಿಯಂತೆ, ರೋಲ್ ಮಾಡೆಲ್ ಅಂತೆ ನೋಡ್ತಾ ಇದ್ರು. ತಮ್ಮ ಮಕ್ಕಳು, ತಮ್ಮ ಮನೆಯ ಮಗ, ತನ್ನ ಗಂಡ ಈ ರೀತಿ ಇರಬೇಕು ಅಂತ ಹೇಳಿ ರಾಜ್ಕುಮಾರ್ ಅವರಲ್ಲಿ ಅವರ ಮನೆಯ ಸದಸ್ಯರ ಗುಣಗಳನ್ನ ಹೋಲಿಕೆ ಮಾಡ್ತಿದ್ದಂತಹ ಕಾಲವಿತ್ತು.
ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಒಂದು ಕಾದಂಬರಿ ಆಧಾರಿತ ಕೃತಿಯನ್ನ ತೆಗೆದುಕೊಂಡು ಬರ್ತಾರೆ ದೊರೈ ಭಗವಾನ್ ರವರು. ಹಾಗೆ ಬಂದಂತಹ ದೊರೈ ಭಗವಾನ್ ರವರು ಪಾರ್ವತಮ್ಮನವರಿಗೆ ಇಂತಹ ಕತೆ ತಂದಿದ್ದೇನೆ, ಇದನ್ನ ಅಣ್ಣವರಿಗೆ ಸಿನಿಮಾ ಮಾಡ್ಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಆ ಪಾರ್ವತಮ್ಮನವರ ಬಳಿ ಬಂದು ಹೇಳ್ತಾರೆ. ಹಾಗೆ ಕಥೆಯನ್ನ ಒಮ್ಮೆ ಕೇಳ್ತಾರೆ. ರಾಜ್ಕುಮಾರ್ ಅವರ ಡೇಟ್ಸ್ ಕೂಡ ಸಿಗುತ್ತೆ. ಹಾಗೆ ಆ ಸಿನಿಮಾವನ್ನ ಮಾಡೋದಕ್ಕೆ ಅಂತ ಹೇಳಿ ಆ ಪುಸ್ತಕವನ್ನ ಪಾರ್ವತಮ್ಮನವರಿಗೆ ಓದೋದಕ್ಕೆ ಕೊಟ್ಬಿಟ್ಟು ಹೋಗ್ತಾರೆ. ಹಾಗೆ ಇಡೀ ಸಿನಿಮಾದ ಕೃತಿಯನ್ನ ಓದಿದ ನಂತರ ಪಾರ್ವತಮ್ಮನವರು ಮತ್ತೆ ದೊರೈ ಭಗವಾನ್ ರವರು ಬಂದ ಮೇಲೆ ಹೇಳ್ತಾರೆ, ಈ ಸಿನಿಮಾ ಮಾಡಿದ್ರೆ ನಾನು ನಿನ್ನ ತಲೆಯನ್ನ ಕಡ್ದು ಬಿಡ್ತೀನಿ ಅಂತ ಹೇಳ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾರೆ ಪಾರ್ವತಮ್ಮನವರು ಅಂತ ನೋಡ್ದಾದ್ರೆ, ಆ ಒಂದು ಕಥೆಯಲ್ಲಿ ಏನು ಕಾದಂಬರಿ ಆಧಾರಿತ ಕೃತಿ ಇರುತ್ತಲ್ವಾ, ಆ ಒಂದು ಕೃತಿನಲ್ಲಿ ಬರುವಂತಹ ಪಾತ್ರವೇ ಸುಬ್ಬಣ್ಣ ಅನ್ನುವಂತಹ ಪಾತ್ರ. ಆ ಪಾತ್ರ ಯಾವ ರೀತಿ ಇರುತ್ತೆ ಅಂತಂದ್ರೆ, ತನ್ನ ಕೌ ಕುಟುಂಬವನ್ನ ಸಾಕೋದಕ್ಕೆ ಆಗದೆ ತಂದೆ ತಾಯಿಯನ್ನ ಹೆಂಡತಿ ಮಕ್ಕಳನ್ನ ಕೈ ಬಿಟ್ಟು ಹೊರಗಡೆ ಹೋಗುವಂತಹ ಗಂಡಸಿನ ಪಾತ್ರ ಇರುತ್ತೆ ಅಲ್ಲಿ. ಇದರಿಂದಾಗಿ ಪಾರ್ವತಮ್ಮನವರಿಗೆ ಆಕ್ರೋಶ ಭುಗಿಲೇಳುತ್ತೆ. ತನ್ನ ಗಂಡ ಅಂದ್ರೆ ರಾಜ್ಕುಮಾರ್ ಅವರನ್ನ ಆ ಒಂದು ಪಾತ್ರದಲ್ಲಿ ನೋಡೋದಕ್ಕೆ ಅವರಿಗೆ ಸುಧರಾಮ್ ಇಷ್ಟ ಇರೋದಿಲ್ಲ. ಹಾಗೆ ಅಣ್ಣವರನ್ನ ಒಂದು ರೀತಿಯ ಮಾಡೆಲ್ ಅಥವಾ ರೋಲ್ ಮಾಡೆಲ್ ಅಂತ ನೋಡ್ತಿದ್ದಂತಹ ಜನಕ್ಕೆ ಈ ರೀತಿಯಾದಂತಹ ಉಡಾಫೆ ವ್ಯಕ್ತಿತ್ವವನ್ನ ಅವರಲ್ಲಿ ಕಾಣೋದಕ್ಕೆ ಯಾವ ಪ್ರೇಕ್ಷಕರು ಕೂಡ ಇಷ್ಟ ಪಡೋದಿಲ್ಲ ಅಂತ ಅಣ್ಣವರಿಗೆ ಅಂದ್ರೆ ಪಾರ್ವತಮ್ಮನವರಿಗೆ ಈಗಾಗಲೇ ಅದರ ಅರಿವಿತ್ತು. ಆ ಕಾರಣದಿಂದಾಗಿ ಆ ಒಂದು ಕೃತಿಯನ್ನ ಅಥವಾ ವೆಂಕಟೇಶ್ ಅಯ್ಯಂಗಾರರ ಕಾದಂಬರಿಯನ್ನ ನಿರಾಕರಿಸ್ಬಿಡ್ತಾರೆ. ಹಾಗೆ ಆ ಒಂದು ಕಥೆಯನ್ನ ಹೇಳೋದಾದ್ರೆ ಏನಿತ್ತು ಆ ಒಂದು ಆ ಪುಸ್ತಕದಲ್ಲಿ, ಆ ಕೃತಿಯಲ್ಲಿ ಅನ್ನೋದನ್ನ ನೋಡೋದಾದ್ರೆ, ಸುಬ್ಬಣ್ಣ ಎನ್ನುವಂತಹ ಒಂದು ಪಾತ್ರ ಬರುತ್ತೆ ಈ ಒಂದು ಕಾದಂಬರಿಯಲ್ಲಿ. ಕಾದಂಬರಿಯ ಹೆಸರು ಕೂಡ ಸುಬ್ಬಣ್ಣ ಅಂತಾನೆ ಇರುತ್ತೆ. ಮಹಾರಾಜರ ಕಾಲದಲ್ಲಿ ನಡೆಯುವ ಒಂದು ಕತೆ, ಆಸ್ಥಾನದ ವಿದ್ವಾಂಸರ ನಡುವೆ ಒಂದು ಈ ಒಂದು ಕತೆ ಸಾಕ್ತಾ ಹೋಗುತ್ತೆ. ಹಾಗೆ ಆಸ್ಥಾನದಲ್ಲಿ ನಾರಾಯಣ ಶಾಸ್ತ್ರಿಗಳು ಅಂತ ಇರ್ತಾರೆ. ಅವರು ಪುರಾಣದ ಕತೆಗಳನ್ನ ಹೇಳ್ತಿರ್ತಾರೆ. ಹಾಗೆ ಈ ಕತೆಗಳಿಂದ ಅವರಿಗೆ ಬಹುಮಾನ ಸಿಗ್ತಾ ಇರತ್ತೆ. ಅದರಿಂದಲೇ ಅವರ ಜೀವನ, ಅವರ ಹೆಂಡತಿ ಮಕ್ಕಳು, ಹೀಗೆ ಅವರ ಜೀವನ ಸಾಕ್ತಾ ಇರತ್ತೆ. ಹಾಗೆ ಈ ನಾರಾಯಣ ಶಾಸ್ತ್ರಿಗಳ ಮಗನೇ ಸುಬ್ಬಣ್ಣ, ನಮ್ಮ ಕತೆಯ ನಾಯಕ, ಅಂದ್ರೆ ಈ ಕೃತಿಯ ನಾಯಕ. ಸುಬ್ಬಣ್ಣನಿಗೆ ಕತೆ ಪುರಾಣದಲ್ಲಿ ಯಾವುದೇ ರೀತಿಯ ಆಸಕ್ತಿ ಕೂಡ ಇರಲ್ಲ, ಬದಲಿಗೆ ಸಂಗೀತದಲ್ಲಿ ಹೆಚ್ಚು ಒಲವು ಇರುತ್ತೆ. ಹಾಗೆ ಈ ಆಸ್ಥಾನದಲ್ಲಿ ಕತೆ ಹೇಳುವ ಸಂದರ್ಭದಲ್ಲಿ ಸಂಗೀತದ ಮೂಲಕ ಈತ ಗುರುಸ್ ಗುರುತಿಸ್ಕೊಳ್ತಾನೆ. ಅದನ್ನ ಮೆಚ್ಚಿದಂತಹ ರಾಜರು ಬಹುಮಾನವನ್ನ ಕೂಡ ಕೊಡ್ತಾರೆ. ಹಾಗೆ ಮುಂದೆ ನೀನು ಒಳ್ಳೆಯ ಸಂಗೀತಗಾರನಾಗು, ನಿನಗೆ ದೊಡ್ಡ ಬಹುಮಾನಗಳನ್ನ ಕೊಡ್ತೇನೆ ಅಂತ ಹೇಳಿ ರಾಜ ಹೇಳ್ತಾರೆ. ಇದನ್ನ ಬಹಳಷ್ಟು ಮನಸ್ಸಿಗೆ ತೆಗೆದುಕೊಂಡಂತಹ ಸುಬ್ಬಣ್ಣ ಸಂಗೀತದಲ್ಲೇ ಮುಳುಗ್ತಾನೆ. ಮುಂದೆ ಸುಬ್ಬಣ್ಣನ ಮದುವೆ ಆಗುತ್ತೆ, ಮಕ್ಕಳಾಗ್ತಾರೆ. ಆದ್ರೆ ಮನೆ ಜವಾಬ್ದಾರಿಯನ್ನ ನಿಭಾಯಿಸೋದಕ್ಕೆ ಈತ ಮುಂದೆ ಬರೋದೇ ಇಲ್ಲ. ಹೆಂಡತಿ ಮಕ್ಕಳ ಪೋಷಣೆ ಎಲ್ಲವೂ ಕೂಡ ಸುಬ್ಬಣ್ಣನ ಇಳಿ ವಯಸ್ಸಿನ ತಂದೆ ನಾರಾಯಣ ಶಾಸ್ತ್ರಿಗಳ ಮೇಲೆ ಬೀಳುತ್ತೆ. ಹಾಗೆ ಬರೀ ಸಂಗೀತದ ಬಗ್ಗೆಯೇ ಒಲವಿಟ್ಕೊಂಡು ಇದೇ ವಿಚಾರಕ್ಕೆ ಮನೆಯಲ್ಲಿ ಜಗಳ ಕೂಡ ಆಗ್ತಾ ಇರತ್ತೆ. ಹೆಂಡತಿ ಮಕ್ಕಳು ಕೂಡ ಆ ಅವರನ್ನೆಲ್ಲ ಬಿಟ್ಟು ಮನೆ ಬಿಟ್ಟು ಅವರು ಹೊರಗಡೆ ಬಂದ್ಬಿಡ್ತಾನೆ. ಹಾಗೆ ತಂದೆ ತಾಯಿಯ ಸಾವಾದ್ರೂ ಕೂಡ ಆತನಿಗೆ ವಿಚಾರ ಮುಟ್ಟೋದಿಲ್ಲ. ಹೀಗೆ ಹೆಂಡತಿ ಮಕ್ಕಳು ಕೂಡ ಕಾಲಾನಂತರ ತೀರಿ ಹೋಗ್ತಾರೆ. ಸುಬ್ಬಣ್ಣನ ಜೀವನ ನರಕವಾಗ್ಬಿಡುತ್ತೆ. ಇದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಬರೆದಂತಹ ಸುಬ್ಬಣ್ಣ ಎನ್ನುವಂತಹ ಕತೆ. ಹಾಗೆ ಇಂಥ ಕಥೆಯಲ್ಲಿ ಅಣ್ಣವರು ನಟಿಸಿದರೆ ಜನ ಒಪ್ಕೊಳ್ತಾರಾ? ಮನೆ ಜವಾಬ್ದಾರಿ ಇಲ್ಲದ ಮನುಷ್ಯನ ಕತೆ ನಮಗೆ ಬೇಕಾ? ಅಣ್ಣವರ ಇಮೇಜ್ಗೆ ತಕ್ಕ ಪಾತ್ರ ಇದಲ್ಲ ಅಂತ ಹೇಳಿ ಈ ಒಂದು ಪಾತ್ರವನ್ನ ಅಥವಾ ಈ ಒಂದು ಸಿನಿಮಾವನ್ನ ಸುಧರಾಮ್ ಒಪ್ಕೊಳ್ದೆ ಅದನ್ನ ತಿರಸ್ಕರಿ ಬಿಡ ತಿರಸ್ಕರಿಸ್ತಾರೆ ಪಾರ್ವತಮ್ಮನವರು. ಹಾಗೆ ಇವ್ರಿಗೆ ಮನಸ್ಸಿನ ಒಂದು ಮೂಲೆಯಲ್ಲಿ ಬಂದಂತಹ ವಿಚಾರ ಏನು ಅಂತಂದ್ರೆ, ತಮ್ಮ ಹಾಗೂ ತಮ್ಮ ಮಕ್ಕಳನ್ನ ನಡುದಾರಿಯಲ್ಲಿ ಬಿಟ್ಟು ಹೋದಂತೆ ಅನಿಸ್ಬಿಡುತ್ತಂತೆ. ಎಲ್ಲೋ ಒಂದು ಮೂಲೆಯಲ್ಲಿ ಅಣ್ಣವರು ಇಂಥ ಪಾತ್ರವನ್ನ ಮಾಡಿದಾಗ ಎಲ್ಲಿ ತನ್ನ ಜೀವನಕ್ಕೆ ಇದು ಕನೆಕ್ಟ್ ಆಗ್ಬಿಡುತ್ತೋ ಅಂತ ಹೇಳಿ ಭಯ ಬಿದ್ದಿದ್ದುಂಟಂತೆ ಪಾರ್ವತಮ್ಮನವರು. ಆ ಕಾರಣಕ್ಕೆ ಸುಬ್ಬಣ್ಣ ಕಾದಂಬರಿ ಆಧಾರಿತ ಸಿನಿಮಾ ಮಾಡೋದು ಬೇಡ, ಮಾಡಿದ್ರೆ ನಿನ್ನ ತಲೆ ಕಡಿತೀನಿ ಅಂತ ಭಗವಾನ್ಗೆ ಎಚ್ಚರಿಕೆ ನೀಡಿದ್ರಂತೆ ಪಾರ್ವತಮ್ಮನವರು. ಸ್ನೇಹಿತರೆ, ನಾವು ಹೆಣ್ಣು ಮಕ್ಕಳು ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಕೂಡ ಗಂಡ ಅಥವಾ ಮನೆ ಮಗು ಅಂತ ವಿಚಾರ ಬಂತು ಅಂತಂದ್ರೆ ಅದು ಸಿನಿಮಾ ಆಗಿರ್ಬೋದು ಅಥವಾ ನಮ್ಮ ನಿಜ ಜೀವನದ ಬದುಕೆ ಆಗಿರ್ಬೋದು, ಎಲ್ಲಿಯೂ ಕೂಡ ನಾವು ಕಾಂಪ್ರಮೈಸ್ ಅನ್ನೋದನ್ನ ಮಾಡ್ಕೊಳ್ಳಲ್ಲ. ಅದೇ ರೀತಿ ಪಾರ್ವತಮ್ಮನವರು ಕೂಡ ತಮ್ಮ ಗಂಡನ ವಿಚಾರದಲ್ಲಿ ಒಂದು ಚಿಕ್ಕ ಆ ಪಾತ್ರಕ್ಕೆ ವಿರುದ್ಧವಾಗಿದ್ದು, ಅಂದ್ರೆ ಅವರ ವೈಯಕ್ತಿಕ ಜೀವನಕ್ಕೆ ವಿರುದ್ಧವಾದಂತಹ ಪಾತ್ರ ಬಂದಾಗ ಆಕೆ ಕತೆ ಆದ್ರೂ ಕೂಡ ಅದನ್ನ ಒಪ್ಕೊಳ್ಳಲ್ಲ. ಎಂತಹ ಗಟ್ಟಿ ಮನಸ್ಸಿದ್ರು ಕೂಡ ಆಕೆ ಅಲ್ಲಿ ಅದನ್ನ ತೋರ್ಪಡದೆ ಆ ಪಾತ್ರವನ್ನೇ ಬಿಟ್ಬಿಡ್ತಾರೆ. ಹಾಗೆ ಇನ್ನೊಂದು ವಿಚಾರ ಹೇಳೋದಾದ್ರೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಕಾಪಿ ರೈಟ್ಸ್ ಕೊಡುವಂತ ಸಂದರ್ಭದಲ್ಲಿ ದೊರೈ ಭಗವಾನ್ ರವರಿಗೆ ಹೇಳಿದ್ರಂತೆ, ಒಂದು ವರ್ಷದೊಳಗೆ ಇದು ಸಿನಿಮಾ ಆಗದೇ ಇದ್ರೆ ಆ ಒಂದು ಕಾಪಿ ರೈಟ್ಸ್ ನ ಹಿಂಪಡ್ಕೊಳ್ತೇನೆ ಅಂತ ಹೇಳಿ. ಅದೇ ರೀತಿಯಾಗಿ ಒಂದು ವರ್ಷ ಆದ್ರೂ ಕೂಡ ಸಿನಿಮಾ ಬರೋಲ್ಲ, ಯಾಕಂದ್ರೆ ಪಾರ್ವತಮ್ಮನವರು ಆ ಒಂದು ಸಿನಿಮಾವನ್ನ ಬೇಡ ಅಂತ ಹೇಳಿ ಆ ವಿರೋಧ ವ್ಯಕ್ತಪಡಿಸಿರ್ತಾರೆ. ಅದಕ್ಕೆ ಅವರು ತೆಗೆದುಕೊಂಡಂತ ಹಣವನ್ನು ಕೂಡ ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ದೊರೆ ಭಗವಾನ್ರವರಿಗೆ ಪತ್ರದ ಮೂಲಕ ಕಳಿಸಿರ್ತಾರೆ. ಇದು ಕೂಡ ಅಯ್ಯಂಗಾರರ ದೊಡ್ಡ ಗುಣ ಅಂತ ಹೇಳಿ ಇಂದಿಗೂ ಕೂಡ ಭಗವಾನ್ ರವರು ನೆನಪಿಸ್ಕೊಂಡು ಒಂದು ಮಾಧ್ಯಮದಲ್ಲಿ ಒಂದು ಸಂದರ್ಶನದ ವೇಳೆಯಲ್ಲಿ ಈ ವಿಚಾರವನ್ನ ಹೇಳಿರ್ತಾರೆ. ಇದಾಗಿತ್ತು ಪಾರ್ವತಮ್ಮನವರು ತಮ್ಮ ಗಂಡನ ಬಗ್ಗೆ ಹಾಗೆ ಅವರ ಚಿತ್ರಕಥೆಗಳನ್ನ ಆಯ್ಕೆ ಮಾಡೋದ್ರ ಬಗ್ಗೆ ಎಷ್ಟು ಮುತುವರ್ಜಿ ವಹಿಸ್ತಿದ್ರು ಅಂತ. ನಿಜಕ್ಕೂ ಇನ್ನವರು ಇವರೆಲ್ಲರಿಗಿಂತ ಭಿನ್ನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.